ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ಇವತ್ತು ಆ, ಕೃಷ್ಣ ಜನ್ಮಾಷ್ಟಮಿ. ಎಲ್ರಿಗೂ ಮೊದಲನೇದಾಗಿ ಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಪ್ರೀತಿಯ ಅಣ್ಣ ಅಂತಲೇ ಹೇಳ್ಬೋದು, ವಸಿಷ್ಠ ಅಣ್ಣವರ ಮಗನ ನಾಮಕರಣ ಇದೆ. ಅಲ್ಲಿಗೆ ಬಂದಿದ್ದೀವಿ. ಯಾವ ರೀತಿ ಪ್ರಿಪ್ರೇಷನ್ ಇದೆ ಮತ್ತು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ ಮತ್ತು ಎಷ್ಟು ಅದ್ಧೂರಿಯಾಗಿ ನಾಮಕರಣ ಮಾಡ್ತಾರೆ ಮತ್ತು ಯಾರ್ಯಾರು ಸೆಲೆಬ್ರಿಟೀಸ್ ಬರ್ತಾರೆ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಏಕೆಂದರೆ ತುಂಬ ಜನಕ್ಕೆ ನೋಡಬೇಕು ಆಸೆ ಇರುತ್ತೆ. ಒಬ್ಬರು ಸೆಲೆಬ್ರಿಟಿ ಮನೇಲಿ ಒಂದು ಫಂಕ್ಷನ್ ಆದರೆ ಯಾವ ರೀತಿ ಇರುತ್ತೆ, ಅವ್ರ ಮನೇಲಿ ಒಂದು ನಾಮಕರಣ ಆಗಿರ್ಬೋದು, ಮದುವೆ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಮಾಡಿದ್ರೆ ಯಾವ ರೀತಿ ಮಾಡ್ತಾರೆ ಅಂತ. ಇವರು ವಸಿಷ್ಠನ ಸ್ವಲ್ಪ ನಮ್ಮ ಮಿಡಲ್ ಕ್ಲಾಸ್ ಥರನೇ ಸಿಂಪಲಾಗಿ ಮಾಡ್ತಿದ್ದಾರೆ, ಆದರೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬನ್ನಿ ಯಾವ ರೀತಿ ಮಾಡ್ತಿದ್ದಾರೆ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಈಗ ಎಂಟ್ರೆನ್ಸ್ ಬರ್ತಿದ್ದಂಗೆ ಒಂದು ಬೋರ್ಡ್ ಇದೆ, welcome to the name revealing of junior Simha. ಇವತ್ತು ನಮ್ಮ ವಸಿಷ್ಠ ಸಿಂಹ ಅವರ ಮಗನ ಹೆಸರೇನು ಅಂತ ಅನಾವರಣ ಮಾಡ್ತಾರೆ, ಹೇಳ್ತಾರೆ. ಅದಕ್ಕೋಸ್ಕರ ಇದು ಬೋರ್ಡ್ ಇದೆ, ಸಿಂಹಪ್ರಿಯ, ಲವ್ ಸಿಂಹಪ್ರಿಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಬರ್ತಾ ಇದ್ದಂಗೆ ನಮ್ಮ ಆ ಸಂಪ್ರದಾಯದ ಪ್ರಕಾರ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಪ್ರಕಾರ ಆ, ಹಲವಾರು ರೀತಿ ಆ, ಮಡಕೆಗಳು ಮತ್ತು ಕೃಷ್ಣನಿಗೆ ಏನೇನು ಇಷ್ಟ ಅದನ್ನು ತುಂಬ ವಿಭಿನ್ನ ರೀತಿಯಲ್ಲಿ ಮಾಡಿಸಿದ್ದಾರೆ. ನೋಡಿ, ನವಿಲುಗರಿ ಇದೆ. ಕೃಷ್ಣನ ಕೃಷ್ಣ ತುಂಬ ಇಷ್ಟಪಡುವಂತಹ ನವಿಲುಗರಿ ತುಂಬ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಆಮೇಲೆ ಒಂದೆರಡು ಎತ್ಕೊಂಡು ಹೋಗ್ಬೇಕು. ಆಮೇಲೆ ಇಲ್ಲಿ ಎಂಟ್ರೆನ್ಸ್ ಬರ್ತಿದ್ದಂಗೆ ನೋಡಿದ್ರ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಡೆಕೋರೇಷನ್ನು ಮಾಡ್ತಿದ್ದಾರೆ. ನೋಡಿ, ಅಲ್ಲಿ ಚೇರ್ ಹಾಕಿದ್ದಾರೆ ಮತ್ತು ಕೃಷ್ಣನ ವೀಡಿಯೋಗಳು ಪ್ಲೇ ಆಗ್ತಿದೆ. ಕೃಷ್ಣನ ಹಾಸಿಗೆ ದಿಂಬ್ತಾರೆಲ್ಲ ತುಂಬ ಚೆನ್ನಾಗಿ ಆಲ್ಟ್ರೇಷನ್ ಮಾಡಿದ್ದಾರೆ. ನೋಡ್ರಿ, ಅಲ್ಲೆಲ್ಲ ನೋಡ್ಕೊಂಡು ಬಂದಾದ್ಮೇಲೆ ಇಲ್ಲೊಂದು ಒಳ್ಳೆ ಚಿಕ್ಕ ಮಕ್ಳಿಗೆ ಇಷ್ಟ ಆಗೋ ಥರ ಒಂದು ಫೋಟೋ ಸೆಕ್ಷನ್ ವಾಲ್ ಇಟ್ಟಿದ್ದಾರೆ. ಇಲ್ಲಿ ಫೋಟೋ ತೊಗೊಬೋದು. ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಬಂದು ನಾನು ಒಂದು ಫೋಟೋ ತೊಗೊಂಬಿಡೋಣ ಅಂತ ನಿಂತ್ಕೊಂಡಿದ್ದೀನಿ. ಆದರೂ ಚೆನ್ನಾಗಿದೆ. ಇವತ್ತೇನು ಅಂತಂದರೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಕೃಷ್ಣನಿಗೆ ಏನೇನು ತುಂಬ ಇಷ್ಟ ಅದನ್ನೆಲ್ಲ ತುಂಬ ಚೆನ್ನಾಗಿ ಆಲ್ಟ್ರೇಷನ್ ಮಾಡಿದ್ದಾರೆ. ಮಡಕೆ ಆಗಿರ್ಬೋದು, ಆ, ಕೊಳಲಾಗಿರ್ಬೋದು, ನವಿಲ್ಗರಿ ಆಗಿರ್ಬೋದು, ಎಲ್ಲ ಕೃಷ್ಣನಿಗೆ ತುಂಬ ಇಷ್ಟ ಅಲ್ವಾ. ಅದ್ರ ಪ್ರಕಾರನೇ ಇವತ್ತು ನಾಮಕರಣದಲ್ಲೂ ಬರೀ ಕೃಷ್ಣನಿಗೆ ಇಷ್ಟ ಆಗಿರುವಂತಹ ವಸ್ತುಗಳನ್ನ ಇಟ್ಟಿದ್ದಾರೆ. ಅದು ಖುಷಿ ಇದೆ ನಮಗೆ.
ಒಳಗಡೆ ಬರ್ತಿದ್ದಂಗೆ ಸ್ವಾಗತ ಯಾವ ರೀತಿ ಇತ್ತು ಅಂದರೆ, ನಮ್ಮ ಸಂಪ್ರದಾಯದ ಪ್ರಕಾರ ಮಲ್ಲಿಗೆ ಹೂವು ಕೊಟ್ಟು ಮತ್ತು ಶ್ರೀಕೃಷ್ಣನಿಗೆ ಇಷ್ಟವಾದಂಥ ನವಿಲುಗರಿನ ಕೊಟ್ಟು ಎಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಿದ್ರು. ಅಷ್ಟರಲ್ಲಿ ನಮ್ಮ ಪ್ರೀತಿಯ ಅಣ್ಣ ವಸಿಷ್ಠಣ್ಣ ಬಂದರು, ಹಾಗೆ ನಮ್ಮ ಅತ್ತಿಗೆನೂ ಬಂದರು. ಪಾಪುನ ನೋಡೋಕ್ಕೆ ಎಲ್ಲರೂ ಕಾತ್ರದಿಂದ ಕಾಯ್ತಾಯಿದ್ರು ಅಂತ ಹೇಳ್ಬೋದು. ಆಲ್ರೆಡಿ ಸುಮಾರು ಜನ ಬಂದು ಕಾಯ್ತಾಯಿದ್ರು. ಇವರು ಬರೋ ಟೈಮಲ್ಲಿ ಎಲ್ಲರೂ ಇವ್ರು ಬಂದಿದ್ದನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿಪಟ್ಟರು.
ಮಲ್ಕೊಂಡಿದ್ದೆ ಈಗ. ಹೆಣ್ಮಕ್ಳಿಗೆಲ್ಲ ಸ್ಮೈಲ್ ಕೊಡು ಬಡ್ಡಿ ಮಗ. ಹಾ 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 ಹಾ.
ಅಲ್ಲಿಂದ ಬಂದು ಇದಾದಮೇಲೆ ಅಣ್ಣ ಅತ್ತಿಗೆ ಮತ್ತು ಮಗುನ ಫೋಟೋಶೂಟ್ಗೆ ಕೂರಿಸಿ ಫೋಟೋಶೂಟ್ ಮಾಡಿಸ್ತಾ ಇದ್ರು. ಫೋಟೋಶೂಟ್ ಆದಮೇಲೆ ಇಲ್ಲಿ ಮಡಕೆ ಹೊಡೆಯೋ ಕಾರ್ಯಕ್ರಮ ಇತ್ತು. ಯಾರ್ಯಾರು ಹೊಡೆದ್ರು, ಯಾರ್ಯಾರು ಯಾವ ರೀತಿ ಆಟ ಆಡಿದ್ರು ನೋಡಿ.
ಎಸ್ ಮೇಡಮ್, ಒಂದು ಸ್ಮಾಲ್ ಮೇಡಮ್, ನೀವು ಪ್ರೆಸೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ actually. Come on guys, come on, make some noise. Sir, this is a small gift for you. Thank you so much. Yes, ah sir, ಬರ್ತೀರಾ? ಬನ್ನಿ sir. Yes, target ready.
ಅಣ್ಣ ಹಂಗೆ ಮುಂದೆ ಹೋಗಿ ಸ್ವಲ್ಪ.
One second, one second, one second sir, one second, one second ಹಂಗೆ ರೀ. ಎಸ್, ವಾವ್, ಒಂದೇ ಶಾಟ್ಗೆ ಫುಲ್ ಮುರಿದೇ ಹೋಯ್ತು. ಎಸ್, ಓಕೆ ಸರ್, ಸ್ಲೋ ತೊಳಿ, ಸ್ಲೋ ತೊಳಿ, ಹುಷಾರು, ಏಟ್ ಮಾಡ್ಕೊಂಡ್ಬಿಡಿ.
ಅಣ್ಣ ಅದೇ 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 ಅಣ್ಣ. ಹಾ ಅಣ್ಣ ಅಣ್ಣ
ಓಕೆ, ರೆಡಿ, ತ್ರೀ, ಸ್ಲೋ ಹೊಡಿ, ಸ್ಲೋ ಹೊಡಿ. ವೆರಿ ಗುಡ್, ಅಮೇಸಿಂಗ್. ಮೂವತ್ತು ಸೆಕೆಂಡ್ ಅಲ್ಲಿ ಮುಗಿಸಿದ್ದಾರೆ. ಜೋರ್ ಚಪ್ಪಾಳೆ ಬರ್ಲಿ ಗೈಸ್. ಸರ್, ಇದು ಎಸ್, ಒಂದು ರೌಂಡ್ ಹಾಕಿ. ಈ ಕಡೆ ಬೇಡ ಬೇಡ, ಈ ಕಡೆ ಬನ್ನಿ, ಚೆನ್ನಾಗಿರುತ್ತೆ. ಹಿಂಗ್ ಫಾಲೋ ಮಾಡಿ, ನನ್ನ ಫಾಲೋ ಮಾಡಿ, ಫಾಲೋ ಮಾಡಿ. ಲೆಟ್ಸ್ ಬರ್ಲಿ guys, make some noise. Very fantastic sir. ನಿಮ್ ಗಿಫ್ಟ್ ನ ಅಲ್ಲಿ ಒಂದು ಕಲೆಕ್ಟ್ ಮಾಡಬಹುದು. ಎಸ್, ಓಕೆ,
ಅಣ್ಣ full
study.
out of the border ಅವರಣ್ಣ.
ನಾನ್ ನಿಮ್ಮ ಮನಸ್ಸಿನ ಮಾತು ಕೇಳ್ಬೇಕಿಲ್ಲಿ, ಬೇರೆಯವ್ರ ಮಾತು ಕೇಳಂಗಿಲ್ಲ. ಎಸ್, ಓ not miss ಯಾಕೆ ಅಂತ ನೋಡೋಣ, ಏನ್ ಕರೆಕ್ಟ್ ಆಗಿ ಹೊಡಿತಾರ ಇಲ್ವೋ ಅಂತ ನೋಡೋಣ. ಅಯ್ಯೋ, ಚೂರು ಮಿಸ್ ಅಲ್ಲಿ ಎಜ್ಜಲ್ಲಿ ಮಿಸ್ ಆಯ್ತು. ಹುಷಾರು, ನಿಧಾನಕ್ಕೆ ತಗೊಳ್ಳಿ, ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ, ಹೇಟ್ ಮಾಡ್ಕೊಳ್ಬೇಡಿ. Yes, ready, three two one, slowly. ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಹೆಲ್ಪ್ ಮಾಡೋಣ. ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ, ಇನ್ನು ಚೂರು ಮುಂದೆ ಬನ್ನಿ, ಚೂರು. ಆ ಎಸ್, ಅಲ್ಲ ಮೇಡಮ್ ಮುಟ್ಟಂಗಿಲ್ಲ. <laughs> ರೆಡಿ, ತ್ರೀ ಟೂ ಒನ್. ಆ ಚೂರು ಮುಂದೆ ಬರ್ಬೇಕಿತ್ತು, ಚೂರು ಚೂರು. ವೇಟ್ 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 ವೇಟ್. ನೀವು ಅದನ್ನ ಕಾಂಕರ್ ಮಾಡ್ತಿರೋ ಇಲ್ವೋ ನೋಡೋಣ. ರೆಡಿನಾ ಸರ್? ಹೇಳ್ತೀನಿ ಸರ್, <laughs> ಅಲ್ಲೇ ನಿಂತ್ಕೊಳ್ಳಿ. ಈಗ ನಿಮ್ಗೆ ರಾಕಿ ಬಾಯಿನ ಹೊಡಿಯಕ್ಕೆ ಒಂದು ಅಸ್ತ್ರ ಕೊಡ್ತಾ ಇದೀನಿ, ನೋಡೋಣ ರಾಕಿ ಬಾಯಿನ ಹೊಡಿತಾರೋ ಇಲ್ವೋ ನೋಡೋಣ ಇಲ್ಲಿ. ರೆಡಿನಾ ಸರ್?
ಕಂದ ಬೆಳೀತಾ ಸರ್. ಡೇಟ್ ವೈಸ್ ಏನೋ ತ್ರೀ ಡೇಸ್.
Janmashtami Thank you. Sound check ಮಾಡ್ಬೇಕಾದ್ರೆ ಗೊತ್ತಾಗಿದೆ.
ಇಲ್ಲ, ಬರೀ ಫಸ್ಟ್ ಲೆಟರ್ ಮಾತ್ರ ಗೊತ್ತು ನನಗೆ, ಅದಕ್ಕೆ ಕೇಳಿದ್ದು. ಗುರುಕಿರಣ್ ಸರ್ ಒಂದು ಗೆಸ್ ತಗೋಬಹುದು.
H H K S mobile number ಇಲ್ಲ, ಎರಡು wrong.
I think wrong guess ಮಾಡಿದ್ದಾರೆ. ಓಕೆ, ನಮ್ಮ ಮೇಡಮ್ ನೋಡೋಣ. ಮೇಡಮ್ ನೋಡೋಣ, ನೀವೇನ್ ಗೆಸ್ ಚೆನ್ನಾಗಿ ಗೆಸ್ ಮಾಡ್ತೀರ ನೋಡೋಣ. ಗುರುಕಿರಣ್ ಸರ್ ಹೇಳ್ಕೊಟ್ಬಿಟ್ರು, ಅಲ್ಲಿಂದ ಒಂದು ಗೆಸ್ ಬಂತು.
Actually H is the last word.
Okay,
H is the last letter.
H is the last word. Okay, ಯಾರು ಗೆಸ್ ಮಾಡ್ಬೋದು? V starting letter ends with H. Yes, Priyanka ma'am, please. Vishesh very. ನೀವು ಅದ್ ಸ್ವಲ್ಪ ಸ್ವಲ್ಪ ಥಿಂಕ್ ಮಾಡಬೇಕು.
Actually good one.
Good try actually, but ನೋಡಿ, ಒಂದು ಮಗು ಬಂದಾಗ ಇಬ್ರದ್ದು ರಿವೀಲ್ ಮಾಡೋಣ ಬೇಡ ಬೇಡ ಬೇಡ, ನೀವೇ ನೀವೇ ಗೆಸ್ ಮಾಡ್ಬೇಕು. ಜೂನಿಯರ್ ವಸಿಷ್ಠ ಸಿಂಹ ಟೂ ಆಗೋಗುತ್ತೆ. ಓಕೆ, ಈಗ ನಮ್ಮ ಸರ್ ಹತ್ರ ಹೋಗೋಣ. ಸರ್, ನೀವೊಂದು ಗೆಸ್ ಕೊಡ್ಲೇಬೇಕು ನನಗೆ, ಏನಿರ್ಬೋದು ಈಗ starting letter? Begin. ಚಪ್ಪಾಳೆ ಬರ್ಲಿ. So request Simha sir to come on to the stage ಹಂಗೆ.
One two. ಹೆಸರು ಬಳಸ್ತಾ ಬಳಸ್ತಾ ಅದೊಂದು ಶಕ್ತಿಯಾಗಿ ಆ ಶಬ್ದದಿಂದ ಅದು ಹೆಸರು ಬಲ ಅಂತ ಆಗುತ್ತೆ. ಆ ಹೆಸರು ಬಲ, ನೀವು ಕೊಡುವಂತಹ ಹೆಸರು ಬಲ ಅವನಿಗೆ ಲೈಫ್ ಲಾಂಗ್ ಕಾಯುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ನಮ್ಮ ಬದುಕಿನ ಗಣ್ಯ ವ್ಯಕ್ತಿಗಳು, ನಮಗೆ ತುಂಬಾ ಹತ್ತಿರವಾದವರು, ತುಂಬಾ ಪ್ರೀತಿಸ್ತಕ್ಕಂಥವ್ರು.
Sir, request the couples please come to the stage. Stage ಮೇಲೆ ಬರ್ಬೇಕಂತ ಕೇಳ್ಕೊತೀನಿ ಸರ್.
Because ನನಗೆ ದೋ ಎಸ್ ನನ್ನ ಫ್ಯಾಮಿಲಿ ಇದೆ, ಎಲ್ಲ ಇದೆ, ಬಟ್ ನಾನು ಯಾವಾಗಲೂ ಅಲ್ಲಿಂದ ಒಂದು ಸ್ವಲ್ಪ ದೂರದಲ್ಲೇ ಇದ್ದು, ಅಂದರೆ ಒಂದು since the age of fifteen ಒಬ್ಬನೇ ಬೆಳೆದವನು. ವಾಪಸ್ ನನ್ನ ಫ್ಯಾಮಿಲಿ ಕನೆಕ್ಟ್ ಮಾಡಿದ್ದು, ಫ್ಯಾಮಿಲಿಯನ್ನು ಫ್ಯಾಮಿಲಿಗೆ ನನ್ನ ಕನೆಕ್ಟ್ ಮಾಡಿದ್ದು that is this beautiful women. ನನಗೆ ಈ ಒಂದು ಕುಟುಂಬನ ಕೊಟ್ಟಿದ್ದಕ್ಕೆ love you so much. And She is such a fantabulous actress and she missed being in front of camera. And yeah, ಅದನ್ನು ಒಂದು ನೆರವೇರಿಸಬೇಕು. ಕ್ಯಾಮ್ರಾ ಮುಂದೆ she has to be there. And ಒಂದು ಆರ್ಟಿಸ್ಟ್ಗೆ, ನಾನೊಬ್ಬ ಆರ್ಟಿಸ್ಟ್ ಆಗಿ ಏನಾದ್ರು ಒಂದು ಕೊಡುಗೆ ಕೊಡಬೇಕಲ್ಲ, ಕಾಣಿಕೆ ಕೊಡಬೇಕಲ್ಲ ಅನ್ನೋಂಥ ಒಂದು ಯೋಚನೆಯಲ್ಲಿ ಹುಟ್ಟಿದಂಥ ಸಾಂಗ್ ಇದು. ಅಫ್ಕೋರ್ಸ್ ಮನೋಜ್ ಕುಮಾರ್ ಅಂತ ಮ್ಯೂಸಿಕ್ ಮಾಡಿದ್ದು, ಆ, ಸಾಹಿತ್ಯ ಯುವರ್ಸ್ ಫೇತ್ಫುಲಿ. ನಾನು ಮೊದಲನೇ ಬಾರಿಗೆ ಪೂರ್ಣ ಪ್ರಮಾಣದ ಒಂದು ಹಾಡು ಬರೆದಿದ್ದಿದೆ ಸರಿ. ಆ್ಯಂಡ್
ಇಲ್ಲಿ ಬಂದಿದ್ದಕ್ಕೆ, ನಮಗೆ ಎಸ್ಪೆಷಲಿ ನಮ್ಮ ಮಗನಿಗೆ ಹಾರೈಸೋದಕ್ಕೆ ನೀವು ಬಂದಿದ್ದೀರಾ. Thank you so much. ಅವನ ಹೆಸರು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಹೆಸರು ಎಕ್ಸ್ಪ್ಲನೇಷನ್
ಅದಕ್ಕೆ
ನಾವು ಮುಂಚೆಯಿಂದನೂ used to discuss, okay, V ಅಲ್ಲೂ ಬರಬೇಕು, ಹೆಚ್ ಅಲ್ಲೂ ಬರಬೇಕು, ಓಕೆ, ಆ್ಯಂಡ್ ಯುನೀಕ್ ಆಗು ಇರಬೇಕು, ಮೀನಿಂಗ್ಫುಲ್ ಆಗು ಇರಬೇಕು. ಆ್ಯಂಡ್ ಮುಂದೆ ನಮ್ಮ ಮಗ ಬೆಳೆದು ದೊಡ್ಡವನಾದ್ಮೇಲೆ ನನಗೆ ಯಾಕೆ ಇಂಥ ಹೆಸರಿಟ್ರಿ ಅಂತ ಹೇಳಬಾರ್ದು. He shouldn't complain.
That's a biggest challenge.
Yeah, ಹಾಂ ಹಾಂ ಸೊ ಇದು ಎಲ್ಲಾನು ಹೆಂಗೆ, ಯಾ, ಸೊ ನಮ್ಮ ಲೈಫ್ಗೆ ಒಂದು ವಿ ಐ ಪಿ ಬಂದಮೇಲೆ ಸೊ ನಾವು ಅವನ ಹೆಸರು ಕೂಡ ವಿ ಐ ಪಿಯಿಂದನೇ ಶುರು ಮಾಡೋಣ ಅಂತ V I P R A H Vipra ಅಂತ ಇಟ್ವಿ. So it starts with V and ends with H. V I ಪಿನೂ ಸ್ಟಾರ್ಟಿಂಗಲ್ಲಿ ಬರುತ್ತೆ ಆ್ಯಂಡ್ ರಿವರ್ಸ್ ಮಾಡಿದ್ರೆ ಹೆಚ್ ಎ ಆರ್ ನನ್ನ ಹೆಸರು ಇರುತ್ತೆ. ಆ್ಯಂಡ್ ಶಿವತತ್ವ ಮತ್ತು
Vishnu V I for Vishnu, H A R for Hara, Shiva Vishnu. ಅದೇ ಆ ಶ್ಲೋಕದಲ್ಲಿ ಅದೇ ಕೇಳಿದ್ದು, ಶಿವಾಯ ವಿಷ್ಣು ರೂಪಾಯ. ಆ್ಯಂಡ್ ಇಬ್ಬರ ಎರಡು ಸುಪ್ರೀಂ ಪವರ್ನ ಆಶೀರ್ವಾದ ನಮಗೆ.
ನಾವೇನೋ ಇಷ್ಟಪಟ್ಟಿಟ್ಟಿದ್ದೀವಿ, ನಾಳೆ ಅವ್ನು ಕಂಪ್ಲೇಂಟ್ ಮಾಡದೇ ಇದ್ರೆ ಸಾಕು ಅಂತ ಇತ್ತು ನನಗೆ. ನಾನು ಒಲವು ನನಗೆ ಮಗುನ ಅಂತ ಮಗು. ಸೊ ಅದು ಇವಾಗ ಪ್ರೀತಿ ಹೆಂಗ್ ಟ್ರಾನ್ಸ್ಫರ್ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಜಗವೇ ನೀನೇ ಮಗುವೇ. ಎಸ್, ನಮ್ಮ ಇಬ್ಬರು ಲೋಕನೂ ಈಗ ಇವನೇನೆ. That's true. Thank you.
Function ಎಲ್ಲ ಮುಗಿದ ಮೇಲೆ ಎಲ್ರದ್ದು ಊಟ ಆದಮೇಲೆ ಲಾಸ್ಟ್ ಪಂಕ್ತಿಲಿ ನಾನು, ವಸಿಷ್ಠಣ್ಣ ಮತ್ತು ಅದಕ್ಕೆ ಸೋನಲ್ ಮೇಡಮ್ ಅವರು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ.
ಅಕ್ಕ, ಊಟ ಎಲ್ಲ ಚೆನ್ನಾಗಿತ್ತಾ?
ಹುಷಾರು, ಹಿಂದೆ ಡೌನ್ ಇದೆ ಅಪ್ಪಿ, ಹುಷಾರು. ಅಲ್ಲಿ ಮದ್ ಅಲ್ಲಿ ಮೊದ್ಲೇ ರಸಂ ಕೊಡೋದು ಲೇಟ್ ಮಾಡೋರ ತಿನ್ರಿ. ಎಲ್ ಅಲ್ಲಿ ಎಲ್ಲರಿಗೂ ಕೊಟ್ಟು ಕೊಟ್ಟು
ಅಕ್ಕ ನಿಜ ನೀವು ಪ್ರತಿಯಣ್ಣ ಬೆಳಿಗ್ಗೆಯಿಂದ ಮೇಡಮ್ ಬರ್ತಾರೆ ಮೇಡಮ್ ಬರ್ತಾರೆ ಅಂತ ಆಚೆನೆ ಕಾಯ್ತಿದ್ರು. ಸೀರಿಯಸ್ ಆಗಿ ಕೇಳ್ರಿ ಬೇಕಾರೆ. ಹ್ಮ್ ನಾನ್ ಹೇಳ್ತಿದ್ದೀನಿ ಅಣ್ಣ ಬರ್ತಾರ ಬಾರಣ ಅಂದ್ರು ಕೇಳ್ತಿಲ್ಲ. ಏ ಮೇಡಮ್ ಬರೋ ಗಂಟ ಬರಲ್ಲ ನಾನು ಆಚೆ ಅಂತ ಊಟ. ವೆರಿ ಗುಡ್ ಬಾಯ್.
ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ, ಬೇಗ ತಗೊಂಡ್ಬಿಡಿ.
ಹಿಂಗ್ ಹಿಂಗ್ ಹೇಳಿದ್ರು ಐನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಕ್ಕ. ಅಕ್ಕ ಅಕ್ಕ ನನ್ ಬಗ್ಗೆ ಹಿಂಗ್ ಹೇಳಿದ್ರು ಐನೂರು ಕೊಡ್ತೀನಿ ಅಂತ ಅಂದ ಪ್ರತಿಯಣ್ಣ. ಅಣ್ಣ ಆಮೇಲೆ ಐನೂರು ಕೊಟ್ಬಿಡು ಪ್ರತಿಯಣ್ಣ, ಆಮೇಲೆ ಐನೂರು ಕೊಟ್ಬಿಡು ಮೇಡಮ್ಗೆಲ್ಲ ಹೇಳಿದೀನಿ ನೀನ್ ಹೇಳ್ದಂಗೆ.
ನಾನು ನಿನ್ನೇನು ತೆಗಿಯಲ್ಲ, ಮಗುನ ತೆಗಿತೀನಿ.
ನೋಡ್ದ ನೀನು? ಹೋಗ ಹಂಗೆ ಹೋಗ ಹೋಗ, ಬೇಡ ಹೋಗು, ಬೇಡ.
ಆಯ್ತಾಯ್ತು, ಏ ನಿನ್ನ ತೆಗಿತಿದ್ದೀನಿ, ಎಲ್ಲಡಿಲೆ ನಿನ್ನ ತೆಗಿತಾ ಇದ್ದೀನಿ. ನಗ್ಸು ಅದಕ್ಕೆ ಆ ಮಗನ
ನಾವು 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 ಬಂಗಿರಿ. ಹ್ಞೂ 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 ಹ್ಞೂ.
ಅಳ್ತಾ ಐತೆ, ಮಕ್ಳು ಕಳ್ಳ ಅನ್ಕೊಂಡಿರುತ್ತೆ.
ಏಯ್ ಸುಮ್ಮನೆ ನಡಿಯ, ಮಕ್ಳು ಕಳ್ಳ ಅಂತ. ಹಾ.
ಎಲ್ರದ್ದು ಊಟ ಆಯಿತು, ತುಂಬ ಚೆನ್ನಾಗಿ ಎಲ್ಲ ಫಂಕ್ಷನ್ ಆದಮೇಲೆ ಅಣ್ಣನ ಜೊತೆ ಊಟ ಮಾಡಿದಾಯಿತು. ಊಟ ಆದಮೇಲೆ ಊಟ ಮಾಡುವಾಗ ಒಂದು ಒಳ್ಳೆ ಸಖತ್ತಾಗಿರುವಂತಹ ಒಂದು ಡೆಕೋರೇಷನ್ ನೋಡ್ದು. ವಸಿಷ್ಠ ಅಣ್ಣನಾಗಿರ್ಬೋದು ಮತ್ತು ಹರಿಪ್ರಿಯ ಮೇಡಮ್ನ ಹಣ್ಣಲ್ಲಿ ಕಟ್ ಮಾಡಿದ್ದಾರೆ. ಅದು ತುಂಬ ಸಖತ್ತಾಗಿ ಅನ್ನಿಸ್ತು. ವಿವಿಧ ರೀತಿಯಲ್ಲಿ ಮಾಡಿದ್ದಾರೆ. ಅದು ಹೆಸ್ರು ಹಾಕಿದ್ದಾರೆ. ಈ ಹೆಸರೆಲ್ಲ ಅದು ವಿಪ್ರ ಅಂತ ಹೆಸರಿತ್ತಲ್ಲ, ಇಲ್ಲಿ ಇಲ್ಲಿ ವಸಿಷ್ಠಣ್ಣವರ ಮಗನ ಹೆಸರನ್ನು ಹಾಕಿದ್ದಾರೆ ವಿಪ್ರ ಅಂತ. ನೋಡಿದ್ರೆ ತುಂಬ ಚೆನ್ನಾಗಿದೆ. ಶಿವ, ಅದು ಕೃಷ್ಣ ನೋಡಿ, ಕೃಷ್ಣನು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಕೃಷ್ಣ. ಅದಾದ್ಮೇಲೆ ಈ ಕಡೆ ಅದೇನೋ ಮಿಕ್ಕಿ ಮೌಸಾ, ಮಿಕ್ಕಿ ಮೌಸು. ಮತ್ತು ಮೇಲ್ಗಡೆ ಎರಡು ನವಿಲಿದೆ, ಅದು ತರಕಾರಿಲಿ ಮಾಡಿರೋದು ನವಿಲನ್ನ. ಅದಾದ್ಮೇಲೆ ಹಿಂದೆ ಬಾ, ಹರಿಪ್ರಿಯ ಮೇಡಮ್ಮು ಮತ್ತು ವಸಿಷ್ಠ ಸಿಂಹ ಸರ್ರು ಮತ್ತು ಫ್ರೂಟ್ಸು ಮತ್ತು ವೆಜಿಟೇಬಲ್ಸಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ದಾರೆ. ಇದು ನನಗೆ ತುಂಬ ಇಷ್ಟ ಆಯಿತು ಈ ಈವೆಂಟಲ್ಲಿ. ತುಂಬ ಅದ್ಭುತ ಎಲ್ಲ ಊಟ ಎಲ್ಲ ಆಗಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತೂ. ವಸಿಷ್ಠ ಮಾತಾಡ್ಸೋಣ ಅಂದರೆ ತುಂಬ ಬ್ಯುಸಿ ಅವರೇ ಪಾಪ, ಸುಸ್ತಾಗ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ. ಅವ್ರ ಫ್ಯಾಮಿಲಿ ಅವ್ರ ಜೊತೆ ಬ್ಯುಸಿ ಆಗಿದ್ದರು, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಇಲ್ಲಿಂದನೇ ಅವ್ರಿಗೆ ಶುಭ ಹಾರೈಸ್ತಾ, ಅವರ ಮಗನಿಗೆ ವಿಪ್ರ ಅವ್ರಿಗೂ ಶುಭ ಹಾರೈಸ್ತಾ ಒಳ್ಳೇದಾಗಲಿ ಅಂತ ಹೇಳ್ತಾ ಪ್ರೋಗ್ರಾಮ್ನ ಎಂಡ್ ಮಾಡ್ತಾ ಇದ್ದೀವಿ. Thank you. ನೋಡ್ತಾ ಇರಿ Suddi Cycle ಚಾನಲ್ನ. ಬಾಯ್ ಬಾಯ್.